ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಒಳ್ಳೆ ಚಿಕನ್ ಕಾಂಬಿನೇಷನ್ ಆಗಿರುವಂತಹ ಒಂದು ಎರಡು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಹಾಗೆಯೇ ಮೊದಲ ಬಾರಿ ನನ್ನ ಚಾನಲನ್ನು ವೀಕ್ಷಿಸಿದ್ದವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ನಾನು ಈ ರೀತಿ ಒಂದು ಚಿಕನ್ ಸಾರು ಮತ್ತು ಚಿಕನ್ ಸುಕ್ಕ ರೆಸಿಪಿ ಯಾವ ರೀತಿ ಮಾಡೋದಂತ ನಿಮಗೆ ಹೇಳಿಕೊಡ್ತೇನೆ. ಮೊದಲಿಗೆ ಒಂದು ಮೂರು ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಕರಿ ಲೀವ್ಸು ಸ್ವಲ್ಪ ಚಿಕ್ಕ ಬಾಣಲೆಗೆ ಹಾಕಿ ಚೆನ್ನಾಗಿ ನಾವು ಗೋಲ್ಡನ್ ಬ್ರೌನ್ ಬರೋವರೆಗೆ ಹುರಿದು ತಗೊಳ್ಳುವ. ಹಾಗೆ ಇಲ್ಲಿ ಕೊತ್ತಂಬರಿ ಒಂದು ಹಿಡಿಯಷ್ಟು, ಜೀರಿಗೆ ಒಂದು ಸ್ಪೂನ್ ದೊಡ್ಡ, ಸಾಸಿವೆ ಸ್ವಲ್ಪ, ಒಂದು ಸ್ಪೂನಷ್ಟು ಪೆಪ್ಪರ್ ಮತ್ತು ಸ್ವಲ್ಪ ಮೆಂತೆ. ಹಾಗೆಯೇ ಇಲ್ಲಿ ನಾನು ಡ್ರೈ ರೋಸ್ಟ್ ಮಾಡಿದ ಸ್ವಲ್ಪ ಕೊತ್ತಂಬರಿ ಅದನ್ನೆಲ್ಲ ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಪಲಾವ್ ಎಲೆ, ಚಕ್ಕೆ, ಸೋಂಪು, ಲವಂಗ ಇದನ್ನು ಕೂಡ ಹುರಿದುಕೊಂಡು ತಗೊಂಡಿದ್ದೇನೆ. ಸೊ ಹಾಗೆ ಇಲ್ಲಿ ಚಿಕನ್ ಸಾರು ಕೂಡ ನಾನು ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸಿಕೊಡ್ತೇನೆ. ಚಿಕನ್ ಸಾರು ಮಾಡಲಿಕ್ಕೆ ನಾನಿಲ್ಲಿ ಕೊತ್ತಂಬರಿ ಒಂದು ಹಿಡಿಯಷ್ಟು, ಜೀರಿಗೆ ಒಂದು ಸ್ಪೂನ್, ಸಾಸಿವೆ ಸ್ವಲ್ಪ, ಮೆಂತೆ, ಚಕ್ಕೆ, ಹಾಗೆಯೇ ಪೆಪ್ಪರ್, ಸ್ಪೈಸಸ್ ಮತ್ತು ಲವಂಗ, ಏಲಕ್ಕಿ ಎಲ್ಲವನ್ನು ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಗಡ್ಡೆಯಷ್ಟು ಈರುಳ್ಳಿ ಮತ್ತು ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಕರಿ ಲೀವ್ಸನ್ನು ಕೂಡ ನಾನಿಲ್ಲಿ ಗೋಲ್ಡನ್ ಬ್ರೌನ್ ಬರುವವರೆಗೆ ತಗೊಂಡಿದ್ದೇನೆ. ಈಗ ನಾನು ಸುಕ್ಕಕ್ಕೆ ಪ್ರಿಪೇರ್ ಮಾಡೋದಂದರೆ ಇಲ್ಲಿ ಮೆಣಸು ನಾನು ಒಂದು ಇಪ್ಪತ್ತಷ್ಟು ತಗೊಂಡಿದ್ದೇನೆ. ಸೊ ಹಾಗೆ ಇಲ್ಲಿ ಸಾರಿಗೋಸ್ಕರ ನೋಡಿ ಸ್ವಲ್ಪ ಮೆಣಸು ತಗೊಂಡಿದ್ದೇನೆ, ಒಂದು ಹತ್ತರಿಂದ ಹದಿನೈದು. ಮೊದಲಿಗೆ ನಾವಿಲ್ಲಿ ಚಿಕನ್ ಸಾರು ಮಾಡಲಿಕ್ಕೆ ನಾನಿಲ್ಲಿ ನೋಡಿ ಸ್ಪೈಸಸನ್ನೆಲ್ಲ ನಾನು ಹುಡಿ ಮಾಡಿ ತಗೊಂಡು ಅದಕ್ಕೆ ಈಗ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೇನಲ್ಲ ಅದನ್ನು ಕೂಡ ಇದು ಮಾಡ್ತೇನೆ. ಹಾಗೆ ಇಲ್ಲಿ ನೋಡಿ ಸುಕ್ಕಕ್ಕೆ ಮೊದಲೇ ನಾನು ತೆಂಗಿನ ತುರಿಯನ್ನು ಈ ರೀತಿ ಹುರಿದುಕೊಂಡು ತಗೊಳ್ತೇನೆ. ಸೊ ಸುಕ್ಕ ಚಿಕನ್ ಸುಕ್ಕ ಮಾಡಲಿಕ್ಕೋಸ್ಕರ ಪೇಸ್ಟನ್ನು ಕೂಡ ಆಲ್ರೆಡಿ ಇದು ಮಾಡಿ ಇಡ್ತೇನೆ. ಸೊ ಈಗ ನಾನು ಚಿಕನ್ ಸಾರು ಮಾಡಲಿಕ್ಕೋಸ್ಕರ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಅದಕ್ಕೆ ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿ ಮತ್ತು ತೆಂಗಿನ ತುರಿ ಒಂದು ಒಂದು ಹೋಳಿನಷ್ಟು ತೆಂಗಿನ ತುರಿಯನ್ನು ಹಾಕಿ ನಾನಿಲ್ಲಿ ರುಬ್ಬಿ ತಗೊಂಡಿದ್ದೇನೆ. ಸೊ ಮೊದ ಮೊದಲಿಗೆ ನಾವೀಗ ಚಿಕನ್ ಸಾರು ಮಾಡುವ. ಈಗ ಮಣ್ಣಿನ ಪಾತ್ರೆಯಲ್ಲಿ ನಾನು ಚಿಕನ್ ಸಾರು ಮಾಡೋದು ಯಾವ ರೀತಿ ಅಂತ ತೋರಿಸಿಕೊಡ್ತೇನೆ. ಇದರಲ್ಲಿ ರುಚಿ ಕೂಡ ತುಂಬ ಒಳ್ಳೆಯದಾಗ್ತದೆ, ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಒಂದು ಸ್ಪೂನ್ ತುಪ್ಪ ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಕರಿ ಲೀವ್ಸು, ಒಂದು ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೇನೆ. ಈಗ ಚೆನ್ನಾಗಿ ನಾವು ಹುರಿದುಕೊಳ್ಳುವ. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ರುಚಿ ಕೂಡ ಒಳ್ಳೆಯದು. ಹಾಗೆ ಇಲ್ಲಿ ನಾನು ಬಾಯ್ಲರ್ ಚಿಕನನ್ನು ಕೂಡ ತಗೊಂಡಿದ್ದೇನೆ. ಅದನ್ನು ಕೂಡ ಮಣ್ಣಿನ ಪಾತ್ರೆಗೆ ಹಾಕಿ ಸ್ವಲ್ಪ ಒಂದು ಸ್ಪೂನಷ್ಟು ಅರಶಿನ ಹಾಕಿ ನಾನಿಲ್ಲಿ ಸ್ವಲ್ಪ ನಾನು ಅದು ಚಿಕನ್ ಎಲ್ಲ ಸ್ವಲ್ಪ ಮೆತ್ತಗಾಗಿರುವವರೆಗೆ ಸ್ವಲ್ಪ ಫ್ರೈ ಮಾಡ್ತೇನೆ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೇನೆ. ಈಗ ನಾನು ಮೊದಲು ಇಲ್ಲಿ ನಾನು ಚಿಕನ್ ಸಾರು ಮಾಡುವಾಗ ಇಲ್ಲಿ ತೆಂಗಿನ ಹಾಲುಂಟಲ್ಲ, ಅದರಲ್ಲೀಗ ಬೇಯಿಸಲಿಕ್ಕಿಡ್ತೇನೆ. ಅದಂತೂ ತುಂಬ ಒಳ್ಳೆಯದಾಗ್ತದೆ. ಆಲ್ರೆಡಿ ನಾನು ಈಗ ನಾನು ಪುಳಿ ಮುಂಚಿನನ್ನು ನಾನು ರುಬ್ಬಿಕೊಂಡು ತಗೊಂಡಿದ್ದೇನಲ್ಲ, ಅದನ್ನು ಕೂಡ ಚಿಕನ್ ಸಾರಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ನಮ್ಮ ಮಣ್ಣಿನ ಪಾತ್ರೆಯಲ್ಲಿ ಈಗ ಚಿಕನ್ ಸಾರು ರೆಡಿ ಆಗ್ತದೆ. ನಾನಿಲ್ಲಿ ಮೊದಲೇ ಹೇಳಿದಾಗೆ ನಾನಿಲ್ಲಿ ಎರಡು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೇನೆ. ಸೊ ಚಿಕನ್ ಸಾರು ಘಮ ಘಮ ಅನ್ನುವ ಚಿಕನ್ ಸಾರಿ ಮಣ್ಣಿನ ಪಾತ್ರೆಯಲ್ಲಿ ಈಗ ರೆಡಿಯಾಗಿದೆ. ಹಾಗೆಯೇ ನಾನು ಚಿಕನ್ ಸುಕ್ಕ ಮಾಡಲಿಕ್ಕೆ ಅಂದರೆ ನಮ್ಮ ಮಂಗಳೂರು ಅಂದರೆ ನಮ್ಮ ಮಂಗಳೂರು ಸೈಡಲ್ಲಿ ನಾವು ಯಾವ ರೀತಿ ಚಿಕನ್ ಸುಕ್ಕ ಮಾಡ್ತೇವೆ ಆ ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೇನೆ. ಸೊ ಹಾಗೆಯೇ ಫ್ರೆಂಡ್ಸ್ ನೋಡಿ, ಇವಾಗ ಚಿಕನ್ ಸಾರೀಗ ರೆಡಿಯಾಗಿದೆ. ಇದು ಸ್ವಲ್ಪ ಜಾಸ್ತಿ ಕುದಿ ಬರುವವರೆಗೆ ನಾವು ಈ ರೀತಿಯೇ ಬೆಂಕಿಯಲ್ಲಿ ಮಣ್ಣಿನ ಪಾತ್ರೆಯನ್ನು ಇಡುವ. ಸೊ ಆಲ್ಮೋಸ್ಟ್ ಈಗ ಚಿಕನ್ ಸಾರು ರೆಡಿಯಾಗಿದೆ. ಹಾಗೆ ಇಲ್ಲಿ ಒಂದು ದೊಡ್ಡ ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಕರಿ ಲೀವ್ಸ್, ಒಂದು ಗಟ್ಟಿ ಈರುಳ್ಳಿಯನ್ನು ಹಾಕಿ ಈಗ ಚಿಕನ್ ಕೂಡ ಹಾಕ್ತಿದ್ದೇನೆ. ಇಲ್ಲಿ ಕೂಡ ನಾನು ಬಾಯ್ಲರ್ ಚಿಕನ್ನೇ ತಗೊಂಡಿದ್ದೇನೆ. ಸೊ ಅರಶಿನ ಹಾಕಿ ಚಿಕನ್ ಎಲ್ಲ ಸ್ವಲ್ಪ ಸಿರಿಂಟು ಅಂದರೆ ಸ್ವಲ್ಪ ಮೆತ್ತಗಾಗಿರ್ಗೆ ನಾವು ಹಾಗೆಯೇ ಮಾಡುವ. ಇಲ್ಲಿ ನಮ್ಮದು ಚಿಕನ್ ಸಾರು ಕೂಡ ಈಗ ರೆಡಿಯಾಗಿದೆ. ಎಂಕಲಂಚಿ ಒಂದು ಚಿಕನ್ ಸಾರು ಪನ್ಪೆರು ಅಂಚೆನೆ ಯಾನ್ ನಿಕ್ಲೊಟ್ಟಿಗೆ ಕೂಡ ಒಂಜಿ ರೆಸಿಪಿಲ ಶೇರ್ ಮಲ್ತೊಂದುಲ್ಲೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಅಂದರೆ ಈಗ ಚಿಕನ್ ಸಾರು ಈಗ ರೆಡಿಯಾಗಿದೆ. ಇದು ಚಿಕನ್ ಕಾಂಬಿನೇಷನ್ ಅಂದರೆ ಭರ್ಜರಿಯಾಗಿರುವಂತಹ ಒಂದು ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂತಹ ಒಂದು ಚಿಕನ್ ಕಾಂಬಿನೇಷನ್ ರೆಸಿಪಿ. ಈಗ ನಮ್ಮದು ಚಿಕನ್ ಸಾರು ರೆಡಿಯಾಗಿದೆ. ಹಾಗೆಯೇ ನಾನಿಲ್ಲಿ ಚಿಕನ್ ಸುಕ್ಕ ಮಾಡಲಿಕ್ಕೆ ಆಲ್ರೆಡಿ ಗ್ಯಾಸಲ್ಲಿ ಇಟ್ಟಿದ್ದೀನಿ. ಈಗ ಚಿಕನ್ ಕೂಡ ಸ್ವಲ್ಪ ನೋಡಿ ಈ ಥರ ಬೆಂದಿದೆ. ಒಂದು ಫೋರ್ಟಿ ಪರ್ಸೆಂಟ್ ಅಷ್ಟು ಹೀಗಾಗುವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಚೆನ್ನಾಗಿ ಇದು ಮಾಡುವ. ಈಗ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡುವ. ಈಗ ಅದರಲ್ಲೇ ಕುದಿ ಬರುವವರೆಗೆ ನಾವಿಲ್ಲಿ ಸೌಟ್ನಲ್ಲಿ ಚಿಕನನ್ನು ಇದು ಮಾಡ್ತಾ ಇರಬೇಕು. ಆಲ್ರೆಡಿ ನಾನಿಲ್ಲಿ ಚಿಕನ್ ಪೌಡರ್ ಮಾಡಿಡ್ತೇನೆ, ಹೋಮ್ ಮೇಡ್ ಚಿಕನ್ ಪೌಡರ್ ನಾನು ಮನೆಯಲ್ಲೇ ಮಾಡಿದ್ದು. ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಸೊ ಹಾಗೆ ಇಲ್ಲಿ ಸ್ವಲ್ಪ ರುಚಿಗೆ ನಾನಿಲ್ಲಿ ಚಿಕನ್ ಮಸಾಲ ಕರಿ ಸ್ವಲ್ಪ ಒಂದು ಪ್ಯಾಕೆಟಷ್ಟು ಕೂಡ ಹಾಕ್ತಾ ಇದ್ದೇನೆ. ಈಗ ನೋಡಿ, ಪುಳಿ ಮುಂಚಿ ರೀತಿಯಲ್ಲಿ ಈಗ ಚಿಕನ್ ರೆಡಿಯಾಗಿದೆ. ಪುಳಿ ಮುಂಚಿಯೇ ಬೇಕಂತ ಇದ್ರವರು ಈ ರೀತಿಯನ್ನು ಸ್ವಲ್ಪ ನಾವು ಎತ್ತಿರ್ಬೋದು. ಚಿಕನ್ ಪುಳಿ ಮುಂಚಿ ರೆಡಿ ಆಗ್ತಾ ಉಂಟು.
ಇದಕ್ಕೆ ಹಾಗೆಯೇ ನಾವು ತೆಂಗಿನ ತುರಿ ಹಾಕಿದ ಮೇಲೆ ಇದು ಚಿಕನ್ ಸುಕ್ಕ ಆಗ್ತದೆ. ಅಷ್ಟೇ ಡಿಫ್ರೆನ್ಸ್, ಟೇಸ್ಟ್ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ನಮ್ಮ ಮಂಗಳೂರು ಕಡೆ ನಾವು ಸ್ಪೈಸಸ್ ಎಲ್ಲ ಜಾಸ್ತಿ ಹಾಕಿ ಮಾಡ್ತೇವೆ. ಬೇರೆ ಕಡೆ ಉತ್ತರ ಕರ್ನಾಟಕದಲ್ಲೆಲ್ಲ ಒಂದು ಸ್ವಲ್ಪ ಬೇರೆ ರೀತಿ ಮಾಡ್ತಾರೆ. ಸೊ ನಮ್ಮ ಕಡೆ ನಾವು ಈ ರೀತಿ ಮಾಡೋದ್ರಿಂದ ನಿಮಗೆ ಕೂಡ ಇಷ್ಟ ಆಗ್ತದೆ ಅಂತ ಎಣಿಸ್ತೇನೆ. ನಮ್ಮ ಮಂಗಳೂರಿನವರಾದಮೇಲೆ ಈ ರೀತಿ ಎಲ್ಲ ಚಿಕನ್ ರೆಸಿಪಿ ಮಾಡದಂತೆ ಇರುವುದೇ ಇಲ್ಲ. ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಆಗಲಿ, ಅಂದರೆ ಜಾತ್ರೆ, ಯಾವುದೇ ಒಂದು ಚಿಕ್ಕ ಪುಟ್ಟ ಕಾರ್ಯಕ್ರಮ ಇದ್ದು ಕೂಡ ನಾವು ನಾನ್ ವೆಜ್ ಊಟ ಒಂದು ವೇಳೆ ಇದ್ದರೆ ಈ ರೀತಿ ನಾವು ರೆಸಿಪಿಯನ್ನು ಖಂಡಿತ ಪ್ರಿಪೇರ್ ಮಾಡ್ತೇವೆ. ಸೊ ಆಲ್ಮೋಸ್ಟ್ ಈಗ ಚಿಕನ್ ಕೂಡ ಬೆಂದಿದೆ. ಜಾಸ್ತಿ ಕೂಡ ಬೇಯಿ ಬೇಯಿಸಬಾರ್ದು ಚಿಕನ್, ತುಂಬ ಸಾಫ್ಟ್ ಆಗಬಾರ್ದು. ಸ್ವಲ್ಪ ಜಸ್ಟ್ ಹೀಗೆ ಕಟ್ ಮಾಡುವಾಗ ಆ ರೀತಿ ಚಿಕನ್ ಬಂದರೆ ಸಾಕು. ಸೊ ನಿಮಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ನಮ್ಮ ಕಡೆ ನಾವು ಚಿಕನ್ ಸಾರು ಮತ್ತು ಚಿಕನ್ ಸುಕ್ಕ ರೆಸಿಪಿ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸಿಕೊಡ್ತೇನೆ. ನಾನೀಗ ಒಂದು ಇಡೀ ತೆಂಗಿನ ತುರಿಯನ್ನು ನಾನು ಚೆನ್ನಾಗಿ ಹುರಿದುಕೊಂಡು ತಗೊಂಡಿದ್ದೇನೆ. ಈ ಹುರಿದುಕೊಂಡು ಹಾಕೋದ್ರಿಂದ ಟೇಸ್ಟ್ ಕೂಡ ಒಳ್ಳೇದು ಬರ್ತದೆ. ಸೊ ತೆಂಗಿನ ತುರಿ ಹಾಕಿದ ಮೇಲೆ ಗ್ಯಾಸ್ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಾವು ಒಂದು ಒಂದು ಸಲ ಹೀಗೆ ತಿರುಗಿಸಿದರೆ ಸಾಕು. ಮತ್ತು ಲೋ ಫ್ಲೇಮಲ್ಲಿಟ್ಟು ನಾವು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇವತ್ತಿನ ರೆಸಿಪಿ ನಮ್ಮದು ಚಿಕನ್ ಕಾಂಬಿನೇಷನ್, ತುಂಬ ಇಷ್ಟಪಡುವಂತಹ ಒಂದು ಚಿಕನ್ ಕಾಂಬಿನೇಷನ್ ಚಿಕನ್ ಸಾರು ಮತ್ತು ಚಿಕನ್ ಸುಕ್ಕ ರೆಸಿಪಿ ರೆಡಿ ಆಗ್ತದೆ. ಸೊ ಆಲ್ಮೋಸ್ಟ್ ಈಗ ಚಿಕನ್ ರೆಸಿಪಿ ರೆಡಿ ಆಗಿದೆ. ಲಾಸ್ಟಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮೇಲೆಗೆ ಈ ರೀತಿ ಉದುರಿಸಿ ಇಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ ಚಿಕನ್ ಕಾಂಬಿನೇಷನ್ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ರೆಸಿಪಿ ನೀವು ಕೂಡ ಟ್ರೈ ಮಾಡೋದನ್ನು ಮರಿಬೇಡಿ. ಚೆನ್ನಾಗಿ ನಾವು ಮಿಕ್ಸ್ ಮಾಡುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಉಪ್ಪು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಇವಾಗಲೇ ನೋಡ್ಬೋದು. ಹಾಕಿದರೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದು ಒಳ್ಳೆಯದಾಗಿ ಹೀರ್ಕೊಳ್ತದಲ್ಲ. ಸೊ ಉಪ್ಪು ಸ್ವಲ್ಪ ಕಡಿಮೆ ಇದ್ದರೆ ತಕ್ಷಣಕ್ಕೆ ನೋಡಿಕೊಳ್ಳೋದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ ಚಿಕನ್ ಕಾಂಬಿನೇಷನ್ ಚಿಕನ್ ಸಾರು ಅಂದರೆ ನಮ್ಮ ಮಂಗಳೂರು ಅಂದರೆ ಎಂಕಲ್ನ ಕುಡ್ಲದ ಸ್ಟೈಲ್ದ ನಿಕ್ಲೆಗ್ ಚಿಕನ್ ಸಾರು ಬೊಕ ಚಿಕನ್ ಸುಕ್ಕ ರೆಸಿಪಿ ಇಷ್ಟ ಆಂಡ ಖಂಡಿತ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುನಂದೆ ಬುಡೊಚ್ಚಿ ಪ್ಲೀಸ್. ಎಂಕ್ ನಿಕಲ್ನ ಸಪೋರ್ಟು ಮಸ್ತ್ ಅಗತ್ಯ ಉಂಡು. ಮತ್ತು ಚಿಕನ್ ಸಾರು ನಾನೀಗ ಸವಿಲಿಕ್ಕೆ ನಾನೀಗ ತಗೊಳ್ತಾ ಇದ್ದೇನೆ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Chicken sukka ಕೂಡ ಇವತ್ತಿನದು ರೆಸಿಪಿ ರೆಡಿಯಾಗಿದೆ ನೋಡಿ. ಡ್ರೈ ಸುಕ್ಕ ತುಂಬ ಇಷ್ಟಪಟ್ಟು ತಿನ್ಬೋದು ನೀವು. ನಮ್ಮ ಮಂಗಳೂರು ಕಡೆ ಅಂತೂ ನಾವು ಫೇಮಸ್ ಈ ರೀತಿ ರೆಸಿಪಿ ಮಾಡೋದಂದರೆ.